ಗುಡ್ ಮಾರ್ನಿಂಗ್ ರೀ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೆ ಬ್ಲಾಗ್ನಾಗ ಏನೇನದ ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್. ಈಗ ಸಂತೋಷ್ ಅವ್ರಿಗೆ ಸ್ನಾನ ಮಾಡಿ ರೆಡಿ ಆಗ್ಯಾರ. ನಾ ಮಟನ್ನು ಗರಂ ಮಾಡ್ಕೊಂಡೀನಿ, ಚಾ ಇಟ್ಟೀನಿ, ಚಪಾತಿ ಲಟಾಸ್ಲತ್ತೀನಿ, ಟಿಫಿನ್ ಕಟ್ಲತ್ತೀನಿ. ಈಗ ಜಲ್ದಿ ರೆಡಿ ಆಗೋ, ನಿಂಗೆ ನಾ ಚಾ ಸೋಸ್ಕೊಳತ್ತೀನಿ, ಓಕೆನಾ? ಈಗ ಚಿಕ್ಕು ಮಿಕ್ಕು ಎಬ್ಬಸು. ಬರ್ರಿ, ಬ್ಲಾಗ್ ಕಂಟಿನ್ಯೂ ಮಾಡಮ್. ನಿನ್ನಿನ ಬ್ಲಾಗ್ ಹೆಂಗೆ ಅನಿಸ್ತದ ನೀವು ಎಲ್ಲರೂ ಕಮೆಂಟ್ನಾಗ ಹೇಳಿ. ನೋಡ್ರಿ, ನಮ್ಮ ಸಾಬ ರೆಡಿ ಆದ್ರ ಆಫೀಸ್ಗೆ ಹೋಗ್ಲಕ್ಕ. ಅವ್ನಿಗೆ ನಾ ಚಪಾತಿ ಮತ್ತಂದ್ರೆ ಮಟನ್ ಮಾಡಿ ಗರಂ ಮಾಡ್ಕೇಸಿಂದ ಕಟ್ಬಿಟ್ಟಿನಿ. ಈಗ ಅವ್ರು ಹೊಂಟ್ರ. ಮಿಕ್ ಚಿಕ್ಕುನು ರೆಡಿ ಆಲತನ, ಇನ್ನ ಮಿಕ್ಕಡ್ ಮಕ್ಕೊಂಡಾನ. ಈಗ ಚಿಕ್ಕು ಬಡ ಬಡ ರೆಡಿ. ಹೀಟ್ರ್ ಹಚ್ಬೇಡ ನೀನ. ನೀನ ಇಲ್ಲ ಓಶಿ ಸರ್ದ್ ಗರಂ ಆಲತ್ತದ ನೀ ಎದಕ್ಕೆ ಹೇಳತ್ತೀನಿ. ಐತಿ ಗುರು ಹೋಗ್ಲಕತ್ತಾರ. ಏ ನೋಡಿ, ಸಾವ್ಕಾಸ್ ಹೋಗು, ಸಾವ್ಕಾಸ್ ಬಾ. ಏನು ಹೇಳ್ತಿ ನೀನು? ಹಿಂದಿಂದ ತೋರಿಸ್ತಲ್ಲ ಬರೀ. ಬಾಯ್ ಬಾಯ್ ಬಾಯ್.
ಬಾಯ್.
ಏನು ಹೇಳ್ತೀನಿ? ನಾ ಚಪಾತಿ ಲಟಾಸ್ಲತ್ತೀನಿ, ಓಕೆ? ಜಲ್ದಿ ಹೋಗು, ಜಲ್ದಿ ಬಾ. ಏನು?
ಸರಿ ಸರಿ, ಗುಡ್ ನೈಟ್.
ಈಗ ದೇವ್ರಿಗೆ ಈಗ ಅಗರಬತ್ತಿನೂ ಹಚ್ಬಿಟ್ಟಾನ, ಹಚ್ಚಪ್ಲೆ ಇಲ್ಲ. ಆಯ್ತು, ನಾಳೆ ತಲೆ ತಕೊಂಡ್ರೆ ಮುಗೀತು, ಓಕೆನಾ? ಸಾವ್ಕಾಸ್ ಹೋಗು, ಸಾವ್ಕಾಸ್ ಬಾ.
ಇವೆ ಚಿಕ್ಕ ಫೋನ್ the ಬೇಟ.
ಒಂದು ಪಪ್ಪನ ಫೋನ್ ಕೊಡು.
ಸರಿ, ಹೋಗಲ್ಲ.
ಹಾಂ ಸರಿ, ಹೋಗ ಹೋಗ. ಸಂತೋಷ ಹೊಲತ್ತಾರ ನೋಡಿ, ಬಾಯ್. ಚಳಿ ನೋಡ್ರಿ ಡೆಲ್ಲಿದಾಗ, ಕತ್ತಲ್ ನೋಡ್ರಿ. ಈಗ ಟೈಮ್ 7 ಆಗ್ಯದ್ರಿ ಈಗ ಟೈಮ್ ನೋಡ್ರಿ. ಈಗ ಇನ್ನೂ ಕತ್ತಲೆ ಅದ ಈಗ ಪೂರಾನಿ. ಆಯ್ತು, ನಾ ಒಂದು ನಾಲ್ಕು ಚಪಾತಿ ಉಳ್ದ ಬಡ ಬಡ ಲಟಾಸ್ಕೊಂಡ್ಬಿಡ್ತೀನಿ ರೀ. ಇವ್ನೇನು ಚಾ ಗರಂ ಮಾಡ್ಕೊಡ್ತೀನಿ, ಮತ್ತು ಚಿಕನ್ನು ಗರಂ ಮಾಡ್ಕೊಂಡ್ಬಿಡ್ತೀನಿ ರೀ. ಮೇಡಮ್, ಚಿಕ್ಕಗೆ ಚಾ ಪರಾಟ ತಂದೀನಿ. ಈಗ ಅವ ಚಾ ಪರಾಟ ತಿಲ್ಲತನ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಓಕೆ, ನೀ ಜಲ್ದಿ ತಿನ್ನಮ್ಮ, ವ್ಯಾನ್ ಅಣ್ಣ ಬರ್ತಾನೆ. ಈಗ ಅವನಿಗೂ ಎಬ್ಬಸ್ಬೇಕ್ರಿ. ಈಗ ಹಿಟ್ರ್ ಹಚ್ಚು ರೂಮ್ನಾಗ. ಈಗ ಸ್ವಲ್ಪ ಈಗ ರೂಮ್ ಗರಂ ಆಗ್ಯದ. ನೀ ಜಲ್ದಿ ತಿನ್ನಮ್ಮ, ಟಿಫಿನ್ ಮಾಡ್ತೀನಿ, ಓಕೆನಾ? ಜಾಮ್ ಪರಾಟ ಮಾಡ್ಕೊಡ್ಲತ್ತೀನಿ ನೋಡಿ, ಯಾಕಂದ್ರೆ ಮಟನ್ ಚಿಕನ್ ಅದಲ್ಲ ಹಂಗಂತ, ಓಕೆನಾ? ಹಾನಾ, ಓಕೆ, ಬಡ ಬಡ ಮಾಡಮ್ರಿ. ನೋಡ್ರಿ, ಈಗ ಇಬ್ಬರಿಗೆ ಏನು ಮಾಡೀನಿ ರೀ, ಎರಡೆರಡು ಚಪಾತಿ ಜಾಮ್ ಹಚ್ಕೇಸಿನ್ರಿ ಇಟ್ಟಿನಿ ನೋಡ್ರಿ. ಈಗ ಬಡ ಬಡ ರೋಲ್ ಮಾಡ್ಕೇಸಿನ ಅವ್ರಿಬ್ಬರಿಗೆ ಕೊಟ್ಟು ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲಿತ್ತಾಳ ನೋಡ್ರಿ.
ರಾತ್ರಿ ನೋಡ್ರಿ ಸಂತೋಷ ಅಲ್ಲತ್ತನು ಬ್ಯಾಡ ಇರ್ಲಿ ಬಿಡು, ಮಾಡ್ಲತ್ತೀನಿ, ನಿನಗೆ ಆರಾಮಿಲ್ಲ ಸುಮ್ಮನೆ ಯಾಕಂತ. ಪಾಪ ನೀನು ಸಂತೋಷ ನಂಗೆ ಭಾಳ ಭಾಳ ಹೆಲ್ಪ್ ಮಾಡ್ಯಾನ್ರಿ. ಕಸ ಗುಡ್ಸೋದು ಮತ್ತು ಒಂದು ಸಣ್ಣ ಪುಟ್ಟ ಬಟ್ಟಿದು ಪಾರ್ಗೋದವೆಲ್ಲ ಹಿಂಡ್ಕೊಟ್ಟನು ಸಾಲಿದು, ಮತ್ತು ಅವು ಕಸ ಗುಡಿಸ್ಕೊಂಡು ಮಸಾಲೆ ಪೀಸ್ ಕೊಟ್ಟನು. ನೀನು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿ ಪಾಪ ನನಗೆ. ಯಾಕಂದ್ರೆ ನಂಗೆ ಭಾಳ ಕೋಲ್ಡ್ ಆಗಿಬಿಟ್ಟೈತಲ್ಲ, ಹಂಗೆ ಕೇಸಿನ ನಾನು ಮಾಡತ್ತೀನಿ. ನೀರು ಬಂದ ಮೋಟ್ರ್ ಚಾಲೂ ಮಾಡೀನಿ ರೀ. ಈಗ ಭಾಂಡಾನು ತೊಳ್ಕೊಂಡ್ಬಿಡ್ತೀನಿ, ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಎಷ್ಟೊತ್ತಷ್ಟು ಪಾಸಿಬಲ್ ಕೆಲಸಗಳು ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಹೆಂಗೆ ಮಟನ್ ಚಿಕನ್ ಅದ, ಅದೇ ಗರಂ ಮಾಡಿ ಇಟ್ಬಿಡ್ತೀನಿ. ನೋಡ್ಬೇಕು, ಮಧ್ಯಾಹ್ನಕ್ಕೆ ಏನಾರ ಮಾಡ್ದೆ ಮಾಡ್ದೆ, ಇಲ್ಲಾಂದ್ರೆ ಬಿಸಿ ರೈಸ್ ಮಾಡಿ ಇಟ್ಬಿಡ್ತೀನಿ. ಚಿಕ್ಕು ನೀವು ಬಡ ಬಡ ಶೂಸ್ ಅದು ಹಾಕೊಂಡು ರೆಡಿ ಆಗಪ್ಪ, ಅಣ್ಣ ಅಣ್ಣ ಬರ್ತಾನೆ. ಹೋಗು. ನಿಂಗೆ ಬರೀ ಇದು ಜಾಮ್ ಬ್ರೆಡ್ ಅಂತ ನಿಮಗೆ ಇದು ಪರೋಟ ಮತ್ತು ಜಾಮ್ ಕಟ್ಟಿನಿ ನೋಡ. ಇದು ಅವ್ನ ಇಬ್ಬರದು ಕಟ್ ಕೇಸಿಂದ ಇಟ್ಟಿನಿ.
ನಮ್ಮ ಚಿಕ್ಕನು ಸ್ಕೂಲಿಗೆ ಹೋಗ್ಲಕ್ಕೆ ರೆಡಿ ಆಗ್ಯಾನ ನೋಡ್ರಿ. ಈಗ ಗೋಲಿದು ಎಲ್ಲ ನುಂಗ್ಯಾನವ. ಗಟ್ಟಿ ಅದು ತೊಗೊಂಡಿಲ್ಲ. ಹಾಂ, ಏ ತಗೋ, ಒಂದು ನಿಂದು ಒಂದು ಮಿಕ್ಕಣಂದದ. ಈಗ ಎರಡು ಇಬ್ಬರಿಗೆ ಒಂದೊಂದು ಮಾಡ್ಕಟ್ಟಿ ನೋಡ್ರಿ. ಒಂದು ನೀನು ನಿಂದೊಂದು ಬ್ಯಾಗ್ನಾಗ ಇಟ್ಕೋ, ಓಕೆನಾ? ಒಂದು ಕಡೆ ನೀನು ತಗೋ, ಚೌ ಚೌ ಮಾಡಬೇಡ. ಹೇಳಿದ ಮಾತು ಮೇಡಮ್ಗೋದು ಎಕ್ಸಾಮ್ ಹೊಂಟೋ ನೀನು ಗೊತ್ತದ ಇಲ್ಲ? ಹಾಂ, ಏನಾಯ್ತೀನಿ? ಚಲೋ ಚಂದ ಓದ್ಬೇಕು ನೋಡಪ್ಪ. ಹಾಂ, ಓಕೆ, ಬಾಯ್.
ಬಾಯ್. ನಮಗೆ ಇದು ಬಟ್ಟೆ ಒಗ್ಲಿತ್ತಾಳ.
ಈಗ ಬಟ್ಟೆ ಒಗೆ ಕಾರ್ಯಕ್ರಮ ನೋಡ್ರಿ ನಂದು. ಈಗ ಸರ ಸರ ನಾನು ಮಾಡ್ತೀನಿ ಒಂದಿಷ್ಟು, ಈಗ ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ನೀವು ಹಾಕ್ಬಿಟ್ಟಲ್ರಿ ಮಷಿನ್ನಾಗ, ಆಮ್ಯಾಗ ಬೇಕಾದ್ರೆ ಸಂಜೆ ಪಿಂಜಿಗೆ ನಾ ಹಿಂಡ್ಕೋಬೋದು, ಹೌದಲ್ಲ? ಅದಕ್ಕೆ ಈಗ ಮಷಿನ್ನಾಗ ಹಾಕಿ ಇಟ್ಬಿಡ್ಲತ್ತೀನಿ. ಇಷ್ಟು ಹಾಕಿ ಬಡ ಬಡ ಹಾಸಿಗೆ ತೆಗೆದು ಏನನ್ನ ಕಸನು ಗುಡಿಸ್ಕೋಬೇಕು. ಸಾಬ್ ಎದ್ದಾನೀಗ, ಅವನು ರೆಡಿ ಆಲತ್ತನ. ಮಿಕ್ಕು, ನೀನು ಜಲ್ದಿ ರೆಡಿ ಆಗಮ್ಮ, ಓಕೆ?
ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್.
Good morning. ಈಗ ನಮ್ಮ ಮಿಕ್ಕುನು ಎದ್ ಕೆಸಿನ ರೆಡಿಯಾಗಿ ಓದ್ಕೋತ ಕುಂತಿದ್ ನೋಡು, ಒಂದು ಪೇಪರ್ಗಳು ಹೊಂಟವ. ಈಗ ನಾ ಒಂದು ಸಲುವಾಗ ಚಾ, ರಸ, ಪರೋಟ ಎಲ್ಲ ತೊಗೊಂಬಂದಿನಿ. ನೀ ಏನು ತಿಂತಿ ತಿನ್ನಮ್ಮ, ಓಕೆ? ತಿನ್ನು. ಮಷಿನ್ದಾಗ ಬಟ್ಟೆ ಹಾಕೀನಿ ರೀ. ಆಯ್ತು, ಈಗ ಅಡ್ಗೆ ಪಡ್ಗಿದ್ನು ಜಂಜಟ್ ಮುಗೀತು, ಭಾಂಡ್ಯಾದ್ನು ಮುಗೀತು, ಇದು ಬೆಡ್ಡು ಜಾಡ್ಸೋದೈತಿ. ಏನಿಲ್ಲ, ಈಗ ಬಡ ಬಡ ಈಗ ಹಾಸಿಗೆ ಫೋಲ್ಡ್ ಮಾಡ್ತೀನಿ. ನೀ ಅನ್ಕ ಓದ್ಕೊಮಮ್ಮ, ಓಕೆನಾ? ನಾ ಹಾಸಿಗೆ ಮಡ್ಚಿ ಕಸ ಗುಡ್ಸತ್ತನ, ನೀವು ಓದ್ಕೊ, ಆಮ್ಯಾಗ ಹೋಗಕತ್ ಸ್ಕೂಲಿಗೆ, ಓಕೆ? ಚಲೋ, ಜಲ್ದಿ ಜಲ್ದಿ ಕುಡಿ. ನಿನ್ ದತ್ತು ಮಾಮ ಬಂದಿರ ಹೆಂಗೆ ಅನ್ನಿಸ್ತು?
ಮಸ್ತ್.
ಮಸ್ತ್ ಅನ್ನಿಸ್ತು. ಅವರು ಅಷ್ಟು ಕ್ಯಾಮ್ರಾ ಫ್ರೆಂಡ್ಲಿ ಇಲ್ರಿ, ಹಂಗಂತ ಕೆಸಿನ ನಾ ವಿಡಿಯೋ ಮಾಡಿದಿಲ್ಲಮ್ಮ. ಮಸ್ತ್ ಅನ್ನತ್ತ ಗೆಣಸ, ಉಸ್ಳಿ, ಚೀಪ್ಸ್, ನಮ್ಕೀನ, ಮತ್ತಂದರ ಖಾರ ಎಲ್ಲ ತೊಗೊಂಬಂದಿರ್ರಿ ಸಂತೋಷ್ ಅವ್ರು. ಖಜೂರಿ ಅದು ಎಲ್ಲ ಮಸ್ತ್ ಎಷ್ಟು ಚಂದ ಎಲ್ಲ ಸೆಟ್ ಮಾಡಿ ಇಟ್ಟಿದ್ವಿ. ಬಟ್ ಅವ್ರ ಜೊತೆ ಅವ್ರ ಫ್ರೆಂಡ್ ಭೀ ಬಂದಿರೋದಿಲ್ಲ. ಹಂಗಂತ ಕೆಸಿಂದ ವಿಡಿಯೋದು ಮಾಡಲಿಲ್ಲ, ನಂಗೆ ನೆನಪೇ ಈಗ ನಡೀತದ. ಒಂದೊಂದು ದಿನ ಅಡುಗೆದು ಏನರ ಊಟದ ಮಾಡಲಿ ಅಂದ್ರೆ ಚಿಕನ, ಮತ್ತಂದ್ರೆ ಮಟನ, ಚಪಾತಿ, ಜೀರಾ ರೈಸ, ರೈಸ ಎಲ್ಲ ಮಾಡ್ಕೊಂಡಿದ್ದು ನೋಡಿ. ಇಷ್ಟೆಲ್ಲ ಅಡುಗೆನ ಮಾಡ್ಕೊಂಡಿದ್ದೆ. ಒಂದಿಷ್ಟು ಹೊರಗಿನ ತಂದಿದ್ವಿ, ಒಂದಿಷ್ಟು ಮನೆಗೆ ಮಾಡ್ಕೊಂಡಿದ್ವಿ. ಭಾಳ ಖುಷಿ ಆಗ್ತದೆ ಹೌದಲ್ರಿ? ಅಣ್ಣ ತಮ್ಮ ಅನ್ನೋರು, ನಮ್ಮವರು ತಮ್ಮರು ಅನ್ನೋರು ನಮ್ಮ ಮನೆಗೆ ಬಂದಂದ್ರೆ ಎಷ್ಟು ಖುಷಿ ಆಗ್ತದೆ ಹೌದಲ್ರಿ? ಹೆಣ್ಮಕ್ಳಿಗೆ ತಮ್ಮ ಅಣ್ಣ ತಮ್ಮದವ್ರು ಅಂದ್ರೆ ಭಾಳ ಪ್ರಿಯರ್ ಅಂತಾರಲ್ರಿ ಹಂಗೆ. ಹೇಳಕ್ಕಷ್ಟೇ ಅವ್ರು ನಮ್ಮ ಕ್ಲಾಸ್ಮೇಟ್ ಅರ, ಬಟ್ ನನಗೆ ಸ್ವಂತ ಅಣ್ಣ ತಮ್ಗಿಂತ ಹೆಚ್ಚಿಗೆ ಜೀವ ಮಾಡ್ತಾರೆ ನೋಡ್ರಿ ಅವ್ರು. ವೈನಿಯವ್ರಾಯ್ತು, ಅವರಾಯ್ತು, ಎಲ್ಲರೂ ಆಯ್ತು. ಸೊ ನೆಕ್ಸ್ಟ್ ಟೈಮ್ ವೈನಿಗೆ ಮಕ್ಕಳಿಗೆ ಎಲ್ಲರಿಗೆ ಕರ್ಕೊಂಬಾಪ್ಪ ಅಂದಿನಿ, ಹ್ಞೂ ಅಂತಂದಾನ. ಏನು ಮಾಡ್ತಾರೆ ಏನೋ ನಮ್ಮ ಅಣ್ಣ, ನೋಡಮ್ರಿ. ಹೌದಿಲ್ಲ? ಚಂದ ಅನ್ನಿಸ್ತಿಲ್ಲ? ಫುಲ್ ಎಂಜಾಯ್ ಮಾಡಿದವಲ್ಲ ಎಲ್ಲರೂ ಕಲ್ತ್ ಕೆಸಿನ. ಅವಾಗ ಅವಾಗ ವಿಡಿಯೋಗಳು ಭೀ ಮಾಡೋದು ಆಗಂಗಿಲ್ಲ, ಹೌದಿಲ್ಲ? ಬಟ್ ಅಂದ್ರೆ ಪಾಪ ನನ್ನ ಸಲುವಾಗಿ ಆಮ್ಯಾಗ ಬಂದೇನು ಬಿಡು ಒಂದು ಸ್ವಲ್ಪ ವಿಡಿಯೋದಾಗ. ನೋಡಿ, ನಮ್ಮ ಕಣ ಹೊಂಟನು. ಬಾಯ್ ಮಮ್ಮ.
ಬಾಯ್.
ಒಂದು ಕಡೆ ನಿಂತು ತಗೋ, ಬಿಲ್ಕುಲ್ ಚಾವ್ ಮಾಡ್ಬೇಡ, ಓಕೆ? ಸರಿ, ಎರಡು ಬಾಗಿಲು ಚಂದ ಮುಚ್ಚು, ಗಾಳಿ ಬರ್ಲತ್ತದ. ಆಮು, ಬಾಯ್.
ಬಾಯ್.
ನೋಡಿ, ನಾ ಇಷ್ಟು ಕಿಚನ್ ಅದು ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈಗ ಈ ಕಡೆ ಎಲ್ಲ ಚಾದ ಒಂದು ಎರಡು ಪ್ಲೇಟ್ ಅವ, ಅಷ್ಟು ತೊಳ್ಕೊಂಬಿಡ್ಬೇಕು. ಆಮ್ಯಾಗ ಒಂದು ಕೆಲಸ ತೊಳ್ಕೊತೀನಿ. ಇದ್ರಾಗ ಇನ್ನೂ ಮಟನ್ ಅದ ರೀ. ಇನ್ನು ಇದೀಗ ನೋಡ್ರಿ ಚಿಕನ್ ಗರಂ ಮಾಡ್ಲತ್ತೀನಿ. ಇದಿಷ್ಟು ಚಿಕನ್ ಗರಂ ಮಾಡಿ ಮನೇನು ಎಲ್ಲ ಚಂದ ನೀಟಾಗೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ನಮ್ಮ ಮನೆ ಇಷ್ಟು ಚಂದ ಶಿಸ್ತನ್ನತ್ತೆ. ಇಲ್ಲಿ ಕೊಬ್ಬರಿ ಹಾಕಿ ಒಣಗಲಕತ್ತ. ಈ ಕಡೆ ಎಲ್ಲ ಚಂದ ಕಸ ಗುಡ್ಸೆಲ್ಲ ನೀಟಾಗಿ ಹಾಸಿಗೆಲ್ಲ ಮಡ್ಚಿಟ್ಟು ನೀಟ್ ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಮನೆ ಶಿಸ್ತನತ್ತೆ. ಈಗ ನಾ ಕ್ಲಾಸಿಗೆ ಹೋಗಕ್ಕೆ ರೆಡಿ ಆಗೀನಿ ರೀ. ಬರೀಗ ಕ್ಲಾಸಿಗೆ ಹೋಗಮ್ರಿ. ಬದ್ನಿಕಾಯಿ ಅಂದ್ರೆ ಎಲ್ಲರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ರೀ. ಸ್ವಲ್ಪ ಆಗಿತ್ತಲ್ಲ, ಅವ್ರಿಗೆ ಎಲ್ಲರಿಗೆ ಕೊಟ್ಟಿದ್ದಲ್ಲ. ಹಂದ್ಕೆಸಿನ ಆರತಿ ಭಾಬಿನೂ ಇಟ್ಕೊಂಡ್ರು. ಹಂಗಂತ ಕೇಸಿಂದ್ರ ಬದ್ನಿಕಾಯಿ ಜಾಸ್ತಿ ತೊಗೊಂಡು ನೋಡ್ರಿ. ಈ ಬಿಲ್ಡಿಂಗ್ ತೆಳಗೆ ಬಂದಿದ್ದು ಬಂದ್ರಪ್ಲೆ ಬದ್ನಿಕಾಯಿ ಟಮಟೆ ಕಂಡು ಈಗ ಬಡ ಬಡ ಬದ್ನಿಕಾಯಿ ತೊಗೊಂಡಿನಿ. ಈಗ ಕ್ಲಾಸಿಗೆ ಹೋಗ್ತೀನಿ, ತೊಗೊಂಡೇ ಹೋಗ್ತೀನಿ ರೀ. ಮತ್ತೆ ಏನು ಮಾಡಿ, ಚಂದವ ಅದಲ್ಲೇ ತಾಜಾ ಅವ ನೋಡ್ರಿ ಬದ್ನಿಕಾಯಿ. ನೋಡ್ರಿ, ಈಗ ನಾ ಈಗ ಹೇರ್ ಸ್ಟೈಲ್ ಮಾಡತ್ತೀನಿ ನೋಡ್ರಿ. ಈಕಿಂದು ಹೇಮಾರಾಣಿದು ಈಕಿಂದ ಇದೀಗ ಹೇರ್ ಸ್ಟೈಲ್ ಮಾಡ್ಕೇಸಿನ ಮತ್ತು ಆಮ್ಯಾಗ ಕರ್ಲ್ನು ಮಾಡ್ಬೇಕು ನೋಡ್ರಿ. ನಮ್ಮ ಮ್ಯಾಮಿಗೆ ಏನೋ ಮೀಟಿಂಗ್ ಅದ ಅಂತ ಹೋಗಿರು, ಜಸ್ಟ್ ಇನ್ನ ಈಗ ಬಂದಾರ. ಸ್ವಲ್ಪ ಬಿಸಿ ಅರ, ಆಮೇಲೆ ಮಾತಾಡಮ್ರಿ ಅವ್ರ ಜೊತೆ.
नहीं नहीं, देखो देखो, कोई नहीं, मैं आपको ऐसा कुछ नहीं बोल रही।
सब बिजी है।
मैं आपको ना बस 2 मिनट में मैं डिस्कस करके बता देती हूँ कि अगर ऐसा है तो मैं ज़रूर, बिल्कुल मैं बता दूँगी।
ಹೇರ್ ಸ್ಟೈಲ್ ಹೆಂಗೆ ಅನ್ನಿಸ್ಲತ್ತದ? ಈ ಕಡೆ ಇನ್ನೊಂದು ಸ್ವಲ್ಪ ಬಿಟ್ಟಿನ ಜब फैशन ಮಾಡೋ ಸಲುವಾಗಿ. इसको ना यहीं पे कर्ल करेंगे, थोड़ा एक न्यू हेयर स्टाइल जैसा लगेगा। पता है तुझे, इसका खुशबू का देखा था ना तूने? इनकी दीदी की शादी थी, मैंने उसका देखा था, मस्त ऐसे लहंगा वगैरह साउथ इंडियन जैसे पहन रखी, कितनी क्यूट लग रही वही, हाँ, अच्छा लग रहा था, मस्त लग रहा था।
साड़ी का सिला।
तुम भी वैसे ही बनवाना। ಚಂದ ಕಾಣಿಸ್ಲತ್ತದಲ್ರಿ ಈಗ. मैम, कुछ ज्यादा बिजी हो क्या आज? बहुत ज्यादा ना चला रखी है ना? अच्छा, उसके लिए हेयर स्टाइल अच्छा बना है, कैसा बना है बताओ।
एक साइड अच्छा, एक साइड थोड़ी सी
गधी, इसको कितने मजा आ रहा है। नहीं, वो थोड़ा ना मैं सोची साइड से भी कर्ल करूँ।
झूठ बोल रही है ये ना, मतलब गलती ये ना गलती छिपाना चाहती है, पता है आपको?
इधर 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 है, इधर हेयर स्टाइल करने के बाद पता चलेगा।
ये प्यारा है और ये गंदा है, मतलब क्योंकि ये गलती
ಮಸ್ತ್ ಅನ್ನತ್ತ ನೋಡ್ರಿ. ಎಲ್ಲರೂ ಕಲ್ತೀಗ ರೋಲ್ ಪಾರ್ಟಿ ಮಾಡ್ಲಿಕತ್ತೀವಿ, ಆನಿವರ್ಸರಿ ಪಾರ್ಟಿ. ಸೊ ಇವ್ರದ್ದು सब लोग साथ में बोल देंगे, एक साथ में, ಹ್ಯಾಪಿ ಆನಿವರ್ಸರಿ. ಇವ್ರದ್ದು ಆನಿವರ್ಸರಿ ಅದ ರೀ. ಸೊ ಎಲ್ಲರಿಗೆ ರೋಲ್ ತರ್ಸ್ಯಾರ ನೋಡ್ರಿ. ಎಲ್ಲರೂ ಕುತ್ಕಿಸಿಂದ ಪಾರ್ಟಿ ಮಾಡತ್ತೀವಿ. पार्टी चल रही है। हाँ जी, हाँ हाँ हाँ, पार्टी चल रही है। क्या चल रही है? पहले तो ठूस ले, अब बोल, क्या चल रही है?
पार्टी चल रही है।
ठीक है, आ जाओ, सब साथ में पार्टी चल रही है। Oh my God. <laughs> So ಹಿಂಗೆ ಎಂಜಾಯ್ ಮಾಡ್ಲತ್ತೀವಿ ನೋಡ್ರಿ ಎಲ್ಲರೂ.
मैं बोलती हूँ, पार्टी चल रही है।
ಆಯ್ತು, ಈಗ ನಮ್ಮ ಮ್ಯಾಮ್ ಬಂದ್ರು. मैम, अब आप आराम से बैठो, पहले खा लो, बाद में देखी जाएगी। क्या चल रही है? पार्टी। पार्टी चल रही है। <laughs> रेणु मैम, आप भी खा लो। ಎಲ್ಲರೂ ಕಲ್ಕೆ ಮಸ್ತ್ ಅನ್ನತ್ತ ಪಾರ್ಟಿ ಮಾಡತ್ತೀವಿ ಎಲ್ಲರೂ.
वो मैम नहीं, वो हमारे फ्रेंड जैसे रहते हैं।
क्या बोला? हे भगवान, अपन खा लिए। ಫುಲ್ ಮಸ್ತಿ ಮಾಡ್ತಾಳೆ ನೋಡ್ರಿ, कि फुल मजे मजे करती रहती है। मैम हेयर कट करता, हेयर कट रोएगी घर जाके?
रोना ही पड़ता है।
क्यों रोती है?
थोड़ा और थोड़ा कम कर दो बस।
ಹೇರ್ ಕಟ್ ಮಾಡತ್ತಾರ ಇವ್ರದ್ದು ನಮ್ಮ ಮ್ಯಾಮ್.
जिग जैग वाला कट है।
जिनके फूले फूले होते हैं उसमें ना मैम?
इसमें हाँ।
ये वीडियो ना ग्रुप में डाल देना।
मेरे फूले हो जाते हैं ना।
खाली पोपट अंबिका दीदी का बनाई। नेहा कैसे मास्टर की तरह वीडियो बना रही है।
ನೋಡ್ರಿ, ಇವ್ರದೆಲ್ಲ ಈಗ ಹೇರ್ ಕಟ್ ನಡೆದದ, ಬರೀ ಹೇರ್ ಕಟ್ ನೋಡ. ಹೊಂಟಿನಿ ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಹೇಳ್ಕೊಂತ. मैम सुनो, कल को न्यू हेयर स्टाइल सिखाओगे कल?
कटिंग की प्रैक्टिस कर लो थोड़ा थोड़ा करके।
कौन करवाएगा मैम? कोई नहीं करवाएगा। ನೋಡ್ರಿ, ಈಗ ಡ್ರೆಸ್ ತಗೊಲತ್ತೀವಿ. ಮಿಕ್ಕುನ್ ಸ್ಕೂಲಿಗೆ ಬಂದೀನಿ. ಚಂದ ಅದಲ್ಲಮ್ಮ? ಹಾಂ, ಚಂದ ಮಾಡಿ ತಗೋ. ನೋಡ್ರಿ, ನಾನು ಮಿಕ್ಕು ಇಬ್ರೀಗ ಮನಿಗೆ ಹೋಲಕತ್ತೀವಿ ನೋಡ್ರಿ. ಬರೀಗ ಮನಿಗೆ ಹೋಗಮ್ಮಿ. ಅವ್ನ ಡ್ರೆಸ್ನು ತಗೋದಾಯ್ತು, ಎಲ್ಲ ಆಯ್ತು. ವರ್ಷನ ಡ್ರೆಸ್ ತೊಗೋಬೇಕ್ರಿ ಇವ್ರಿಗೆ. ನಾವು ಹೋದ ವರ್ಷ ಭೀ ತೊಗೊಂಡಿದ್ವಿ, ಮತ್ತು ಈಗ ವಾಪಸ್ ಈ ವರ್ಷನೂ ತಗೋದ್ ಬಂತು ನೋಡ್ರಿ. ಈಗ ತಗೋದೇ ತಗೋದು ಬರೀ. ಆ ಮಿಕ್ಕು ಚಿಕ್ಕ ಹಂಗೆ ಇರಲ್ಲ, ಹಿಂಗಿಲ್ಲಪ್ಪ ಅದು ವರ್ಷನ ತಗೋದಿರ್ತದೆ.
ವರ್ಷ ವರ್ಷ ವರ್ಷ.
ನೋಡ್ರಿ ಅವ್ರು ಬೆಟ್ಟ, ನೀ ದೊಡ್ಡ ಮಾಡ್ಬೇಕು, ಕೆಲಸ ಮಾಡಿ ನಿನಗೆ ಗೊತ್ತಾಗ್ತದ ರೊಕ್ಕದ ಬೆಲೆ, ಓಕೆನಾ? ನೋಡ್ರಿ, ಏನೋ ಹೇಳ್ತಾರೆ. ಏನತ್ತ ಮಮ್ಮಿ, ನಿನಗ ನಾವೆಲ್ಲರೂ ಸ್ಕೂಲಿಗೆ, ನಾವಿಬ್ರು ಸ್ಕೂಲಿಗೆ ಹೋಗ್ಬಿಡ್ತೀವಿ, ಪಪ್ಪ ಆಫೀಸ್ ಹೋಗ್ಬೇಕ, ನಿಂಗೆ ಒಬ್ಬಕ್ಕಿ ಮನ್ಯಾಗ ಮನಸ್ಸು ಬರಲ್ಲ, ನಮಗ್ ಬಿಟ್ಟು ಮನಸ್ಸು ಬರಲ್ಲ. ಮತ್ತೆ ನಿಮ್ಗೂ ಸಾಲ್ಯಾಗ ನಂಗೆ ಬಿಟ್ಟು ಮನಸ್ಸು ಬರ್ತದ? ಬರ್ತದೆ.
ಬರಲ್ಲ.
ದನ ಕಾಯವನೇ. ಅವನಿಗೆ ಏನ್ ಕೊಟ್ರಿ, ಅವನಿಗೆ ಹೆಂಗ್ ಗೊತ್ತದ ರೀ, ಒಟ್ಟು ಸಾಲಿಗೆ ಇಲ್ಲಿ ಬಿಡಿಸ್ಬೇಕು, ಟ್ಯೂಷನ್ ಬಿಡಿಸ್, ಮಸ್ತ್ ಮನ್ಯಾಗ ಬರೀ ಎಂಜಾಯ್ ಮಾಡ್ಬೇಕವ. ಹಂಗಂತ ಕೆಲಸ ನನಗೆ ಇಟ್ಟು ಪಟಾಯಿಸ್ತಾನೆ, ಮಮ್ಮಿ ನಿನಗೆ ಮನಸ್ಸು ಬರಲಿಲ್ಲ ಮಮ್ಮಿ ನಮಗೆ ಬಿಟ್ಟು, ಮಮ್ಮಿ ನಿನಗೆ ಮನಸ್ಸು ಬರಲಿಲ್ಲ. ಅವ್ನು ಮಾರಿ ನೋಡ್ರಿ, ಅವ್ನು ಏನು ಖುಷಿ ನೋಡ್ರಿ. ಬೆಟ್ಟ, ನಾ ನಿನ್ನ ಮಮ್ಮಿ ಇದ್ದಿ ನೋಡಿ ನೋಡಿ ನೋಡ್ರಿ ಹೆಂಗೆ ಗೊತ್ತ ನೋಡ್ರಿ ನನಗೆ. ಹೇ ಬಿಡು, ಹೊಡಿತಿ ನೋಡು, ಹೊಡಿತಿ ನೋಡು. ನೋಡ್ರಿ, ನಾವೀಗ ಮನೆಗೆ ಬಂದು, ಮನೆಗೆ ಬಂದ್ಮೇಲೆ ಕೈದು ತಕೊಂಡು ಎಲ್ಲ ಮಾಡ್ಕೇಸಿ ಏನು ಮಾಡೀನಿ ಅಂದ್ರೆ ಅನ್ನಕ್ಕೆ ಇಟ್ಬಿಟ್ಟು ನೋಡ್ರಿ. ಹಂಗೆ ಇನ್ನು ಮಟನ ಮತ್ತು ಚಿಕನ್ ಇನ್ನ ಎರಡು ಗ್ರೇವಿ ಮತ್ತೊಂದು ಚಿಕನ್ ಮಟನ್ ಇನ್ನ ಸ್ವಲ್ಪ ಹೋದ. ಹಂಗಂತ ಕೆಲಸ ಏನು ಪಲ್ಯ ಮಾಡಲಿಲ್ಲ ಮಧ್ಯಾಹ್ನಕ್ಕೆ. ಈಗ ಈ ರೈಸ್ ಏರಿಸ್ಬಿಟ್ಟಿನಿ. ಚಿಕ್ಕು ಬರಲಿ, ಅವಾಗ ನಾವೆಲ್ಲರೂ ಕಲ್ತು ಊಟ ಮಾಡ್ತೀವಿ. ನಮ್ಮ ಕಣ್ಣಿಲಿ ಏನು ಮಾಡತ್ತಾನಂದ್ರೆ ಓದ್ಕೋತ ಕುಂತ ನೋಡ್ರಿ. ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟು ನಾವು ಬಂದ್ ಕೆಸಿನ ಈಗ ಒಂದು ಸ್ವಲ್ಪ ಓದ್ಕೋತ ಕುಂತಾನ. ಅವ ಓದ್ಕೋತ ಕುಂದ್ರ ಮನೆ ನಾನು ವಿಡಿಯೋದ ಕೆಲಸ, ನಾನು ವಿಡಿಯೋದ ಕೆಲಸ ಮಾಡ್ಕೋತೀನಿ. ಓಕೆ, ಬಟ್ಟೆ ಹಿಂಡ್ಬೇಕಂದ್ರಿ ಯಾಕೋ ಒಲ್ಲ ಅನಿಸ್ಲತ್ತದ್ರಿ. ಸಂಜೆಗೆ ಹಿಂಡ್ಕೊಂಡ್ಬಿಡ್ತೀನಿ ರೀ ಬಟ್ಟೆ ಪಿಟ್ಟಿ. ಯಾಕೋ ಒಲ್ಲ ಅನ್ಸ್ಲಕತ್ತದ್ರಿ ನನಗೆ. ತಣ್ಣ ಕೈ ಹಾಕಂದ್ರೆ ಮೈ ಜುಮ್ ಅಲ್ಲಕತ್ತದ. ಯಾಕೋ ಚಳಿ ಚಳಿ ಹತ್ತದಂಗೆ ಆಗ್ಲಕತ್ತದ. ಆಮ್ಯಾಗ ಮಾಡ್ಕೊತೀನಿ ರೀ, ಹೌದಿಲ್ಲ? ಇವ ಓದ್ಲಿಗ ಅನ್ಕತ್ತಾನ. ಊಟ ಗರಂ ಮಾಡತ್ತಿದೇನು?
ವಾವ್, ಅವನ್.
ಮತ್ತು ನಾನು ನಿಂಗೆ ಬೆಳಗ್ಗೆನೆ ಎಲ್ಲ ಗರಂ ಮಾಡ್ಕೇಸಿಂದ ಕಟ್ಟಿದ್ದಲ್ಲ ಪಲ್ಯ, ಚಪಾತಿರೇ ಬಿಸಿದೇ ಮಾಡಿದಲ್ಲ. ನಿನ್ನ ಮುಖನೇ ಕಾಣಿಸಲಾಗ್ಯದ ಲೈಟ್ ಚಕ್ಕರ್ದಾಗ.
ಅವ್ರ ಆಫೀಸ್ ಭಾರಿ ಅದಾರ, ಕ್ಯಾಂಟೀನ್ ಕ್ಯಾಂಟೀನ್ ಇದ್ದಂಗೆ ಅದ. ನಿಮ್ಮ ಆಫೀಸ್ ತೋರ್ಸ್ ಪೂರಾ.
ಪಾಪಾ, ಪಾಪಾ.
हाँ, बोल बोल बोल।
ನಾನ್ ಸಾಲೆ ನ್ಯೂ ಡ್ರೆಸ್ ಬಂತು.
2 मिनट रुक, मैं अभी करता थोड़ी देर में।
ಓಕೆ.
ಇವ್ರ ಪಪ್ಪ ನೋಡ್ರಿ ಇಷ್ಟು ನಾಚ್ಕೋತಾರಿ, ಅವ್ರ ಫ್ರೆಂಡ್ಗಳು ಮುಂದೆ ಮುಂದೆ ಮಾತಾಡಕ ನೀ ನಾಚಿಕೆ ಬರ್ಲತ್ತದ.
ಇಲ್ಲ.
ಊಟ ಗರಂ ಮಾಡ್ಕೊಲತ್ತಾರಂತ ಅಂದಾಗ ಅವ್ರ ಫ್ರೆಂಡ್ಸ್ಗಳು ಬೇರೆ ಅಲ್ರಿ, ಅವನಿಗೆ ಇಟ್ಟು ನಾಚಿಕೆ ಹೊಂಟ, ಹಸ್ತಿ ನಿಂದ್ರ, ಹಸ್ತಿ ನಿಂದ್ರ. ಛೇ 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 ಛೇ, ಇಷ್ಟ ನಾಚ್ಕೋತಾನ್ರಿ, ಭಯಂಕರ ನಾಚ್ಕೋತಾನ ನೋಡ್ರಿ ಅವ.
ಇದೆಲ್ಲ.
ನನ್ನ ಪಾರ್ಟಿಗೆ ಹೋಗಿ ನೋಡೋರು.
ಎಲ್ಲ?
ಹೋಟೆಲ್ ಅದ ಅದು, ಅಲ್ಲೇ ಗುಡುಗಮ್ದಾಗೆ ಅದ, ಬರ್ಡೇ ಪಾರ್ಟಿಗೆ.
अच्छा, ಬರ್ಡೇ ಪಾರ್ಟಿ.
ಓ, ನೋಡ್ರಿ ನೋಡ್ರಿ.
स्कूल, तेरे स्कूल से ना फोन आया था कि यश ने क्या कहते हैं ना, बार बार हमसे क्वेश्चन पूछता है।
ಹಲೋ. ಹಾ, ಹೇಳಿ ಹೇಳು. ಆರತಿ ಭಾಬಿ ಫೋನ್ ಹಚ್ಚಿದ್ರು.
सच में?
ಆರತಿ ಭಾಬಿ ಫೋನ್ ಹಚ್ಚಿದ್ರು, ಮಾತಾಡ್ಲತ್ತಿದ ನೋಡ್ರಿ. ಈಗ ಇಬ್ರು ಚಿಕ್ಕು ಮಿಕ್ಕು ಊಟ ಮಾಡ್ಲತ್ತಾರ. ಬರ್ರಿ ಈಗ ಊಟ ಮಾಡಮ್ಮ. ಈಗ ನೀವಿಬ್ರು ಊಟ ಮಾಡ್ರಮ್ಮ ಚಂದನತ್ತ, ಓಕೆನಾ? ಸ್ವಲ್ಪ ಫೋನ್ ಬಂದ ನಾ ಮಾತಾಡತ್ತೀನ, ನೀವು ಊಟ ಮಾಡ್ರಿ. ನಾವು ನೋಡ್ರಿ ಫ್ರೆಂಡ್ಸ್, ಊಟ ಮಾಡ್ಕೇಸಿನ್ರ ಮನ್ಕೊಂಡ್ಬಿಟ್ಟಿದ್ವಿ. ಪಾಪ ನನ್ನ ಕೂಸು ಎರಡು ಎದ್ ಕೇಸಿನ ನೋಡ್ರಿ, ರೆಡಿ ಆಕೇಸಿನ್ರ ಇಬ್ರು ಟ್ಯೂಷನ್ಗೂ ಹೋಗಿ ಬಂದರು. ಹೋಗಿ ಬಂದು ತಿರಾಶ್ ಅವ್ರು ಇಬ್ಬರದು ಊಟನೂ ಮಾಡ್ಕೊಂಡ್ಬಿಟ್ಟಾರ್ರಿ ಅವ್ರು. ಹೌದಾ? ನನಗೆ ಹೊಟ್ಟೆಗೆ ಚಳಿ ಚಳಿ ಉಕ್ಕದಂಗೆ ಆಗ್ಯದ ನೋಡ್ರಿ. ಈಗ ನಾ ಶಿಸ್ತನತ್ತ ಹೊಚ್ಕೊಂಡ್ ಕೇಸಿನ್ರ ಮಕ್ಕೊಂಡ್ಬಿಟ್ಟಿದ. ಪಾಪಗ ಉಂಡಗ ಬುಕ್ ತೊಗೊಂಡು ಓದ್ಲತ್ತು ನೋಡ್ರಿ. ಒಂದೊಂದು ಟೈಮ್ನಾಗ ರೀ ಭಾಳ ಪ್ರೀತಿ ಬರ್ತಾವ ಇದ್ರ ಮ್ಯಾಗ, ಒಂದೊಂದು ಟೈಮ್ನಾಗ ಭಾಳ ಸತಾಯಿಸ್ತಾವ್ರಿ ನನಗೆ. ಎದ್ರು ರೆಡಿ ಆದಾರೆ ಇದಕ್ಕೆ ನನಗೆ ಕಣ್ಣು ಕಣ್ಣು ತೆರಲಾಗ್ಯಾವ್ರಿ ನನಗೆ. ಯಾಕಂದ್ರೆ ಬೆಳಗ್ಗೆನೂ ಜಲ್ದಿ ಎತ್ತೀನಿ, ರಾತ್ರಿನೂ ಮಕ್ಕೋಬೇಕಂದ್ರೆ ಲೇಟ್ ಆಗ್ತದ. ನಿದ್ದೆ ಅಂದ್ರೆ ಇದು ಆಲತ್ತೈತೆ ನನಗೆ. ಹಗಲ್ಗೆ
Joy skin fruit.
ತಾನೇ ಎದ್ದಾವ್ರಿ ಇಬ್ರು. ಎದ್ಕೇಸಿಂದ ತಾನೇ ರೆಡಿ ಹಾಕ್ಯಾಸಿನ ನೋಡ್ರಿ, ಎಲ್ಲ ಲೈಟ್ ಬಂದ್ ಮಾಡಿ ಬಾಗಲ್ ಹೊರಗಿನ ಕೊಂಡಿ ಹಾಕ್ಯಾಸಿಂದ ಮಾಡಿ ಹೋಗ್ಬಿಟ್ರ ಇಬ್ರು ಟ್ಯೂಷನ್ಗೆ. ಅವರೇ ಬಂದಾರಿ, ಅವರೇ ತರದಾರ, ಅವರೇ ಈಗ ಮೋಟರ್ ಚಾಲು ಮಾಡ್ಯಾರ. ಮತ್ತೆ ಎದ್ರಿ ಅವ್ರು ಬಂದಾಗ ಅವ್ರ ಪಪ್ಪ ಫೋನ್ ಮಾಡಿದ್ರು, ಅವ್ರ ಆಯಿ ಫೋನ್ ಮಾಡಿದ್ರು, ಮಾತಾಡ್ಲತ್ತಿದ್ ಕಾನ್ಫರೆನ್ಸ್ ಕಾಲ್ನಾಗ ಎಲ್ಲರೂ ಮಾತಾಡ್ಲತ್ತಿದ್ವಿ. ಅಡ್ಕತನ ಇಬ್ರು ಫೋನ್ ನೋಡ್ಕೊತ ಊಟನೂ ಮಾಡಿದ್ರು. ಈಗ ಊಟನೂ ಮಾಡಿದಾರ, ಎಲ್ಲಾರು ಮಾಡಿದ್ರಿ. ಇಬ್ರು ಕಲ್ತ್ ಕೇಸಿಂದ್ರ ನೋಡ್ರಿ ಓದ್ಕೊ ಕುಂತಾರ. ಓದ್ಕೊಂಬಮ್ಮ ನೀನು, ಬ್ಯಾಗ್ ತಗೋ. ಒಂದೊಂದ್ಸಲ ಒಟ್ ನಾ ಹಾಸಿಗೆಗಿದ್ದಲ್ರಿ, ಅವ್ರಿಗೆ ಗೊತ್ತಿರ್ತದ ನಮ್ಮ ಮಮ್ಮಿಗೆ ಆರಾಮಿಲ್ಲ ಅಂತ ಕೇಸ ಗೋಪ್ ಇರ್ತಾರ. ಅದೇನ ಎದು ಓಡಾಡ್ದಂಗೆ ತಿಕ್ಕೋರಿ, ಅವ್ರಿಬ್ರು ಹೊಡೆದಾಡ್ತಾರ ನೋಡ್ರಿ. ಯಾಕೆ ಚಿಕ್ಕು ಹಿಂಗೆ ಯಾಕೆ ಮಾಡ್ತೀರ? ಯಾಕೆ ಮಾಡ್ತೀರಿ ಇಬ್ರು ಹಿಂಗೆ? ನಾ ಎದ್ದು ಕೆಲಸ ಮಾಡಿದ್ರೆ ನಿಮ್ಮಿಬ್ಬರಿಗೆ ಚಂದ ಕಾಣಿಸಲ್ಲ, ನಾ ಮಕ್ಕೋಬೇಕೇನು ಒಟ್ಟು. ಈಗ ಎದ್ದು ಕೆಸಿಂದ್ರೆಲ್ಲ ಈಗ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? 7:30 ಆಗ್ತದೆ.
7:30?
ಐದಾರು ಏಳು, ಹಾಂ, ಇಲ್ಲ, 8.
ಇಲ್ಲ.
8ಕ್ಕೆ.
7:40 ಹಂಗೆ ಆಲತ್ತದ.
ಇಲ್ಲ, 8 ಈಗ.
ಅಯ್ಯೋ, ನಾ ಮಾತಾಡೋ ಟೈಮ್ನಾಗ 7:30 ಅನ್ನಿಸ್ತು ನನಗೆ.
8 ಆಗತ್ತೆ.
ಅದು 8:30 ನಾ 7:30 ಎಲ್ಲತ್ತೀನಿ.
करते पहले सोचते बाद.
ಚಲೋ ಚಲೋ ಚಲೋ, ಈಗ ಇಬ್ರು ಚಂದನ ಓದ್ಕೋತ ಕುಂದರ್ರಿ.
उधर ओके बैठना, मैं हाँ।
ಏನು, ಇಬ್ರು ಚಂದ ಓದ್ಕೋತ ಕುಂದರ್ರಿ. ನಾ ಸುಮ್ಮ ಮಕ್ಕಳಷ್ಟವು ಮಷಿನ್ನಾಗಿನ ಬಟ್ಟೆ ರೀ ತೆಗಿಲೇನಲತ್ತೀನಿ. ಬ್ಯಾಸರ ಕೊಂಟದ ನೋಡ್ರಿ ನನಗೆ.
Lamborghini.
ನೀವು ಬಡ ಬಡ ನೀಟಾಗಿ ಕುತ್ಕೇಸಿನ್ರ ಓದ್ಕೋರಿ. ನಾ ಒಂಜ ದುಕಾನ್ಗೆ ಹೋದ್ಕೇಸಿನ್ರಿ, ಇಲ್ಲ ಹಾಲ ತತ್ತಿದ್ದು ತೊಗೊಂಬರ್ತೀನಿ ಹೋಗಿ. ಓಕೆ?
मैं भी ಬರ್ತೆ.
ಬೇಡಮ್ಮ, ಚಳಿ ಭಾಳ ಆಗ್ಯದ. ನಾ ಎಲ್ಲ ಹೋಗಿ ತೊಗೊಂಬರ್ತೀನಿ, ನೀವು ಕೆಲಸ ಮಾಡಿರಿ. ಓಕೆ? ಹಾಂ, ನಿಮಗೆ ಕಳಿಸ್ತಿದ್ದ, ಬಟ್ ಈಗ ನೀವಿಬ್ರು ಓದ್ರಿ, ನಿಮ್ಮ ಪೇಪರ್ ಹೊಂಟಾವ. ಏನು ಹೇಳ್ತೀನಿ? ಹಾಂ, ನೀವು ಓದ್ರಿಬ್ರು, ಬರ್ತೀನಿ. ನಾನು ನೋಡ್ರಿ ಈಗ ದುಕಾನ್ಗೆ ಹೊಲಕತ್ತೀನಿ ನೋಡ್ರಿ. ಇಲ್ಲೇ ಮನೆ ತೆಳಗ್ಯದ ರೀ ದುಕಾನ. ಸೊ ಈಗ ಅಲ್ಲಿ ಹೊಲತ್ತೀನಿ ನೋಡ್ರಿ. ಇದು ಪೂರಾ ಜಿಮ್ಮೆ ಅದ ನೋಡ್ರಿ, ಅಲ್ಲಿ ನಿಂತು ಇಲ್ಲಿ ತನ. ಮನೆ ತೆಳಗೆ ಜಿಮ್ ಇದ್ದ ಜಿಮ್ಮಿಗೆ ಬರಲ್ಲ. ಅಂದಾಗ ನೋಡ್ರಿ ಇಷ್ಟು ಮಂದಿ ನಿಂತಾರ, ಯಾವಾಗ ತೊಗೋಬೇಕು ಏನು ಏನು ಸುದ್ದಿ ನೋಡ್ರಿ. ಈಗ ಜನನೇ ಜನ ನಿಂತದ. ನಾನು ನೋಡ್ರಿ ಈಗ ದುಕಾನ್ಗೆ ಹೋಗಿ ಬಂದು ನೋಡ್ರಿ, ತತ್ತಿ ತಂದೀನಿ, ಬಳಕೆ ಚಿಪ್ಸ್ ತಂದೀನಿ ರೀ, ಹಾಲು, ಮೊಸರು, ಬಿಸ್ಕಿಟ ಮತ್ತು ನಮಕ್ ಪಾರೆ ಎಲ್ಲ ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾ.
क्या कर रहा है?
ಇಲ್ಲಿಬ್ರು ಸಾಬರು ಓದ್ಲತ್ತಾರ, ಹಾಗೆ ಬಳಕೆ ಚಿಪ್ಸ್ ತಿನ್ಕೋತ ಕೂತಾರ ನೋಡ್ರಿ. ಅವರಿಬ್ರು ಓದ್ಕೋತ ಹೋಮ್ವರ್ಕ್ ಮಾಡ್ಕೋತ ಕುಂದ್ರಲಾಕ ಚಿಪ್ಸ್ ತಿನ್ಕೋತ. ನಾ ಏನು ಮಾಡ್ತೀನಿ ಈಗ, ಬಡ ಬಡ ತತ್ತಿ ಇಟ್ಕೇಸಿಂದ ವಾಷಿಂಗ್ ಮಷಿನ್ದಾಗಿಂದ ಬಟ್ಟೆ ತೆಗಿತೀನಿ. ಚಿಕ್ಕು ಮಕ್ಕು ಚಂದ ಓದ್ರಿ ಹೇಳ್ತೀನಿ, ಕೇಳಿಸ್ಲತ್ತದಿಲ್ಲ? ಹ್ಞೂ ಸರಿ. ನಾನು ನೋಡ್ರಿ ಈಗ ತತ್ತಿ ಇಟ್ಟಿನಿ ಈಗ ಕುದಿಸ್ಲಕ್ಕ. ಈಗ ತತ್ತಿ ಕುದಿಲಿ, ಆಮ್ಯಾಗ ಏನು ಮಾಡ್ತೀನಿ, ಒಂದಿಷ್ಟು ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ ರೀ. ಹೆಂಗೆ ಇನ್ನು ರೈಸ್ ಅದ ರೀ ಫ್ರೆಂಡ್ಸ್. ಸುಮ್ಮನೆ ಮತ್ತೆ ಈಗ ಎಲ್ಲಿ ರೈಸ್ ಮಾಡ್ಕೋತ ಕುಂದರ್ರಿ. ಸಂತೋಷ ಅಂದಾರ ರೈಸ್ ಇತ್ತಂದ್ರೆ ಮಾಡಕ್ಕೆ ಹೋಗ್ಬೇಡ ಅದಕ್ಕೆ ಅವ್ರು ಒಂದು ಚಪಾತಿನೂ ಬ್ಯಾಡಿ ಅಂದಾನ. ಅಂದ್ರೆ ಒಂದು ನಾಲ್ಕು ಚಪಾತಿ ಲಟ್ಟಾಸ್ತೀನಿ ರೀ ನಾ ಈಗ. ಮತ್ತೀಗ ಭಾಂಡೆ ಅವ ನೋಡ್ರಿ ಈಗ. ಇನ್ನು is ಭಾಂಡೆ ಅವ, is ಭಾಂಡೆನೂ ತೊಳ್ಕೊಬೇಕು ಬಡ ಬಡ. ಒಂದು ಬಕೆಟ್ ಬಟ್ಟೆ ಇಲ್ಲಿ ತೆಗೆದಿಟ್ಟಿನಿ, ಇನ್ನೊಂದು ದಿವ್ಸ ಇಲ್ಲ ಒಂದೊಂದು ಒಂದೊಂದು ಒಯ್ದು ಹಿಂಡಿ ಹಿಂಡಿ ಇಡ್ಲಕತ್ತೀನಿ ನೋಡ್ರಿ ನಾ ಈಗ.
ನಮ್ಮ ಮಮ್ಮಿಗೆ ಬಟ್ಟೆ ಹಿಂಡ್ಲದ.
ಭಯಂಕರ ಚಳಿ ಹತ್ಲತ್ತದ್ರಿ. ಸ್ವೆಟರ್ ಹಾಕೊಂಡು ಮಾಡಕ್ ಬರಲಾಗಿತ್ತು, ಹಂಗಾಗಿ ಸ್ವೆಟರ್ ತೆಗೆದ್ಬಿಟ್ಟ. ಮೂರು ಮೂರು ಟಿ ಶರ್ಟ್ ಹಾಕೊಂಡ್ರು ಚಳಿ ತಾಕೋಕಾಗಲ್ಲ ನೋಡಿ. ಅದೆಲ್ಲ ಅವ್ರು ಹೀಟರ್ ಹಚ್ಚಾರ ರೂಮ್ನ್ಯಾಗ. ಮುಂಜಾನೆ ಅದ್ರ ಆಗ ಮುಂಜಾನೆ ಇನ್ನೂ ಜಾಸ್ತಿ ನಾನು ತಲೆ ಖರಾಬ್ ಆಗ್ತದ ಮುಂಜಾನೆ ಮಾಡಂತಂದ್ರೆ. ನಾನು ಬಟ್ಟೆ ಒಕ್ಕೋದೇ ಇತ್ತು, ಇವೆರಡು ಬಕೆಟ್ ಆಗ್ಯಾವ. ಮತ್ತಂದ್ರೆ ನೋಡ್ರಿ ಇಲ್ಲೊಂದು ಟ್ರಿಪ್ ಅದ ನೋಡ್ರಿ ಬಟ್ಟೆ. ಇವು ಮೂರು ಟ್ರಿಪ್ ಬಟ್ಟೆ ಒಣಗಿಸ್ಕೊತೀನಿ ರೀ ನಾ. ಹಾಗೆ ನೋಡ್ರಿ ವಿಸಿಗ ಭಾಂಡನೂ ತೊಳ್ಕೊಬೇಕು, ಈಗ ಸರ ಸರ ವಿಸಿಗ ಭಾಂಡನೂ ತೊಳ್ಕೊತೀನಿ ರೀ. ಈಗ ನಾನು ಮಾಡ್ಕೊಳತ್ತೀನಿ ಅಂದ್ರೆ ನೋಡ್ರಿ ಎಗ್ ಕರಿ ಮಾಡ್ಕೊಳತ್ತೀನಿ. ಅದ್ರ ಸಲುವಾಗಿ ನಾ ತತ್ತಿ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ, ಟಮಾಟೆ, ಉಳ್ಳಾಗಡ್ಡಿ, ಪುದೀನ, ಕೊತ್ತಂಬರಿ ಎಲ್ಲ ಇಟ್ಕೊಂಡಿನಿ. ಬಡ ಬಡ ಈಗ ತತ್ತಿ ಮಾಡ್ಕೊತೀನಿ ರೀ ನಾ.
ಫ್ರೆಂಡ್ಸ್, ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿಗ ಎಗ್ ಕರಿನೂ ರೆಡಿ ಐತೆ ನೋಡ್ರಿ. ಫೋನ್ಯಾಗ ಮಾತಾಡ್ಕೊತ ಪಲ್ಯ ಮಾಡ್ಕೊಂಡ ಸ್ವಲ್ಪ ಏನೋ ಒಂದು ಪರ್ಸ್ನಲ್ ಇಶ್ಯೂಗಳು ನಡ್ದಾವ ಹಂಗಂತ ಕೇಸಿನ. ಸೊ ಈಗ ತತ್ತಿ ಸಾರನು ರೆಡಿ ಆಲತ್ತದ. ಮತ್ತಂದ್ರೆ ಇಲ್ಲಿ ಈಗ ರೈಸ್ನು ಇಟ್ಟೀನಿ, ಬಟ್ಟೆನೂ ಒಣಗಿಸ್ಕೊಲತ್ತೀನಿ. ಹಾಗೆ ಸಂತೋಷ್ನು ಹೊಂಟಾರೀಗ. ಡಿಚಕ್ ಮಾಡತ್ತನ ಬಂದಾರ ನೋಡ್ರಿ ಸಂತೋಷ್ ಅವರು. ಹಂಗಿತ್ತು ದಿನ ದಿನಚರಿ? ಹಾಂ, ಚಂದಿತ್ತು. ಇವ ಇನ್ನ ಇಲ್ಲಿ ಓದ್ಕೋತ ಕೂತಾನ. ನನ್ನ ಸಲುವಾಗಿ ಗೋಲಿನೂ ತಗೊಂಡ್ ಬಂದಾರ ನೋಡ್ರಿ ಸಂತೋಷ್ ಅವರು.
कल रात
ಹಿಂಗೆ ತಲೆ ಬ್ಯಾನಿ ಎದ್ದದಿಲ್ಲ ನನಗರೆ ಭಾಳ ಎದ್ದದ ನೋಡಿ.
मेरे चोर।
ಯಾಕೆ ಎದ್ದದ ನಿನಗ ಗೊತ್ತದ. ಅದೇನು ಈಗ ಸಾಲ್ವ್ ಆಯಿತು ಪ್ರಾಬ್ಲಮ್ ಹೆಂಗೆ? ನೋಡಮ್ ಈಗ ಹಚ್ಚಮ್ ಫೋನ್ ಹಚ್ಚಿ, ಫೋನ್ ಹಚ್ಚಿ ಮಾತಾಡಮ್. ಹಂಗಾರೆ ಭಯಂಕರ ತಲೆ ಸಿಡ್ಲಿತ್ತ ಈಗ. ನೀ ಅಂದಂಗೆ ಮಾಡಿ ನೋಡಿ, ನಾ ರೈಸ ಮತ್ತಂದ್ರೆ ಎಗ್ ಕರಿ ಮಾಡ್ಬಿಟ್ಟಿನಿ ನೋಡಿ. ಚಪಾತಿ ಲಟಾಸ್ಲಿ ನಾಲ್ಕು.
पापा, मेरे बर्थडे पे क्या दोगे?
ಬೇಡ. ಅದು ಬಡ ಬಡ ಬಟ್ಟೆನ ಒಣಗ್ಸೋದಾಗದ ಈಗ ಶೊಟ್ಟ ಹಾಕೊಂಡ್ಬಿಡ್ತೀನಿ ರೀ.
चपाती।
ಮಾಡ್ಲಿ ಅಂದ್ರೆ?
ಬೇಡ.
ओए।
ನೋಡಂಪಲ್ಲ, ಡಿಸ್ಕಷನ್ ಮಾಡಮ್. ನೋಡ್ರಿ, ಈಗ ಅಡಿಗೆ ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಮ್. ಮಸ್ತನತ ರೈಸ್ ನೋಡ್ರಿ ಗರಂ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಇಲ್ಲಿ ಅಂಡ ಕರಿ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ಬರ್ರಿ ಈಗ ಊಟ ಮಾಡಮ್.
नहीं जाना कल, बोल तो रहा हूँ मैं।
ಇವ್ರ ಡಿಸ್ಕಷನ್ ಏನು ನಡ್ದದ ನೋಡ್ರಿ ಇವ್ರ ಅಪ್ಪ ಮಕ್ಕಳದು.
पापा, एक बार तो वो सोच लो ना, ये बता।
ನೋಡ್ರಿ, ಊಟ ಮಾಡೋದು ಈಗ ಶಿಸ್ತತೆ.
ಬರ್ರಿ ಊಟ ಮಾಡಮ್ ಎಲ್ಲರೂ. ಅನ್ನ ಮತ್ತಂದ್ರೆ ತತ್ತಿ ಸಾರು ಅದ ನೋಡ್ರಿ. ಎಲ್ಲರೂ ಶಿಸ್ತನಂತ ಊಟ ಚಂದಾಗೈತ್ರಿ ಪಲ್ಯ? ಹಾಂ, ಚಂದಾಗ್ಯದ. ಸರಿ, ಬರ್ರಿ ಎಲ್ಲರೂ ಊಟ ಮಾಡಮ್.